ನಿಮ್ಗೆ ಅಷ್ಟೇ ಆಗತ್ತೆ.
ನೋಡಿ ಇದ್ರೆ ಇದು ನೆಲಮಂಗಲ ಅಡೆಪೇಟೆಯಲ್ಲಿರೋ ಅಡಿಕೆ ಪ್ಲೇಟ್ ಫ್ಯಾಕ್ಟ್ರಿಲಿ ಈ ತರ ನೋಡಿ, ಇಲ್ಲಿ ನಾವು ಅಡಿಕೆ ಎಲೆ ನೋಡಿದ್ರೆ ಒಣಗಾಕಿರೋದಕ್ಕೆ ನಗರಸಭೆಯವ್ರು ಬಂದು ನನಗೆ ಪ್ರಾಬ್ಲಮ್ ಮಾಡ್ತಿದ್ದಾರೆ.
ವಿಡಿಯೋ ಮಾಡಿ ನೀನು.
ಇಲ್ಲಿ ಎಲೆ ಒಣಗ ಹಾಕೋದಕ್ಕೆ ಇವ್ರಿಗೇನು ತೊಂದರೆ ಆಗ್ತಿದೆ ಹೇಳಿ, ಅವಾಗ ನಾವು ಫ್ಯಾಕ್ಟ್ರಿ ಕ್ಲೋಸ್ ಮಾಡಕ್ಕೆ ಹೇಳ್ತಿದ್ದಾರೆ.
ಇಡೀ ಬರೋ ನೆಲಮಂಗ್ಲದ ಕಸ ತಗೊಂಬಂದು ಅಲ್ಲಿ ಹಾಕ್ತಾ ಇದಾರೆ.
ನೋಡಿ, ನಾವಿಲ್ಲಿ ಬೈಲಲ್ಲಿ ಈ ತರ ನಾವು ಎಲೆ ಒಣಗಾಕೋದಕ್ಕೆ ನಮ್ ಬಂದು ತೊಂದರೆ ಮಾಡ್ತಿದ್ದಾರೆ.
ಅದು ಕೇಳೋರು ಯಾರು ಇಲ್ಲ ಇಲ್ಲಿ. ಯಾಕೆ ಅವ್ರು ಗಮ್ಮಿ ಕೇಳಕ್ ಅದನ್ನ
ಈ ತರ ಬಂದು ನಮ್ಗೆ ಇಲ್ಲಿ ತೊಂದರೆ ಮಾಡ್ತಿದ್ದಾರೆ.
ಅಲ್ಲೇ
ಇವ್ರಿಗೆ ಇದರಿಂದ ಏನ್ ಪ್ರಾಬ್ಲಮ್ ಆಗ್ತಿದೆ ನಮ್ಗೆ ಹೇಳಿ, ನಮ್ಗೆ ಅನ್ಯಾಯ ಆಗ್ತಿದೆ.
ಮಾಡಕ್ ಕೆಲ್ಸಿಲ್ವಾ ನಿಮ್ಗೆ?
ಇವ್ರು ಈ ತರ ಬಂದು ನನ್ನ ಮೇಲೆ ಪದೇ ಪದೇ ಬಂದ್ಬಿಟ್ಟು ನಮ್ಗೆ ಇದ್ ಮಾಡ್ತಿದ್ದಾರೆ.
ಇರ ಇರ ಬರ ನೆಲಮಂಗ್ಲ ಕೊಚ್ಚೆ ನೀರು ರಾಜ್ ಹೋಗ್ತೈತೆ.
ಇಲ್ಲಿ ನೋಡಿ
ಅದನ್ನ ಕೇಳೋರು ಯಾರು ಇಲ್ವಾ ಇಲ್ಲಿ? ನೆಲಮಂಗ್ಲ ನೀರಿನ ಕೊಚ್ಚೆ ನೀರ್ ಬಿಟ್ಟವ್ರಲ್ಲಿ. ಏನ್ ಮಾತಾಡ್ತೀವಿ ಸುಮ್ನೆ ಇದೀವಿ ಅಂತ ನೀವು ಬರ್ತಾ ಇರೋದಿಲ್ಲಿ.
ಏನು
ಏನು
ಮೇಡಮ್, ನಿಮ್ ಸರ್, ಮೇಡಮ್ ಸರ್ ಒಂದ್ ನಿಮಿಷ, ನಿಮ್ಗೆ ಏನ್ ತೊಂದರೆ ಆಗ್ತಿದೆ ಹೇಳಿ ಸರ್.
ಮಾತಾಡ್ತಿರೋದು?
ಸರ್ ಏನ್ ನಿಮ್ಗೆ ಏನ್ ತೊಂದರೆ ಆಗ್ತಿದೆ ಸರ್?
ಬರ್ಲಿ ಬಿಡ್ರಿ, ಜಾಗ ಬರ್ಲಿ ಬಿಡ್ರಿ.
ಇದು ನಾವು ನಾವೀಗ ಎಲೆ ಒಣಗಾಕೋದು ನಿಮ್ಗೆ ಏನ್ ತೊಂದರೆ ಆಗ್ತಿದೆ ಇಲ್ಲಿ ಹೇಳಿ ಹೋಗ್ಲಿ.
ಕರ್ಸ್ ಕರ್ಸ್ರಿ, ಯಾರು ಕರ್ಸಿರ ಕರ್ಸ್ ಕರ್ಸ್ರಿ. ನಮ್ಗೊತ್ತಿರಲ್ಲ, ನಿಮ್ಗೊತ್ತಿರಲ್ಲ. ನೀವ್ ಮಾಡಿದ್ರೆ ತಪ್ಪ, ನಾವ್ ಮಾಡಿದ್ರೆ ನಾವ್ ಮಾಡಿದ್ರೆ ತಪ್ಪ. ಮಾಡಿ ಮಾಡಿ.
ಏನ್ ತೊಂದ್ರೆ ಹಾಕಿ ಕಾಂಪೌಂಡ್ ಹಾಕಿ ಕಳಿ, ನಿಮ್ ನಿಮ್ ಜಾಗ ಆದ್ರೆ ಹಾಕಿ ಕಾಂಪೌಂಡ್ ಹಾಕಿ
ಏನು ನಾವು ತಂದಾಕಿರೋದು ನೋಡಿದ್ದೀವಮ್ಮ.
ನೀವೇ ತಂದಾಕಿದ್ದು.
ತಂದಾಕಿರೋದು ಯಾರು ಹೇಳಿದ್ದು?
ನಾಲ್ಕು ದಿವಸ ಮುಂಚೆ ನೀವು ತಂದಾಕಿದ್ದು
ಮೇಡಮ್. ಇವಾಗ
ಹಾಕಿಲ್ಲ,
ಕಸ.
ಇವಾಗ ಸರ್ ಇವಾಗ ನಮ್ ಇವ್ ಎಲೆ ಒಣಗಾಕಿದ್ರೆ ನಿಮ್ಗೆ ಏನ್ ತೊಂದರೆ ಆಗ್ತಿದೆ ನಮ್ಗೆ ಹೇಳಿ.
ಹಾಕಿಲ್ಲ.
ನಮ್ಗೆ ಕಣ್ಣಿಂದ ಮಾಡ್ತಿದೀವಿ
ನೀವು ಮಾಡ್ತಿರೋದೇನಲ್ಲಿ?
ಒಬ್ಬರಿಗೆ ತೊಂದರೆ ಆದ್ರೆ ನೀವು ಸುಮ್ಮನೆ
ನೀವು ಮಾಡ್ತಿರೋದೇನು?
ಮೇಡಮ್, ಏನ್ ತೊಂದರೆ ಆಗ್ತಿದೆ ಹೇಳಿ ಮೇಡಮ್.
ನೀವು ಮಾಡ್ತಿರೋದೇನು?
ಈ ಎಲೆ ಒಣಗಾಕಿದ್ರೆ ನಿಮ್ಗೆ ಏನ್ ತೊಂದರೆ ಆಗ್ತಿದೆ ಹೇಳಿ ನನಗೆ.
ಬರ್ಲಿ ಬಿಡ್ರಿ, ಅವ್ರು ಯಾರು ಲೋಕಾಯುಕ್ತರು ಬರ್ತಾರ, ಬರ್ಲಿ
ನಿಮ್ಗೆ ಹೇಳೋದಲ್ಲ, ನಾವು ಹೇಳ್ತೀವಿ.
ಹಾ ಹೇಳಿ.
ಬಿಡ್ರಿ.
ಕಮಿಷನರ್ ಅಧ್ಯಕ್ಷರು
ನಂಗೊಂದಯ್ಯ ನಿಮ್ಗೊಂದಯ್ಯನ.
ಆಯ್ತು ಆಯ್ತು ಹೇಳೋಗಿ, ಆಯ್ತು ಹೇಳೋಗಿ
ಉಪಾಧ್ಯಕ್ಷರು ಅವ್ರಿಗೆ ಹೇಳ್ತೀವಿ.
ಕರ್ಸ್ರಿ ಕರ್ಸ್ರಿ, ಚಾನೆಲ್ ಕಳ್ಸ್ರಿ. ನಾವೇನು ಯಾರ ಮೇಲೆ ಕಳ್ತನ ಮಾಡಕ್ ಹೋಗ್ತಾ ಇಲ್ಲ.
ರೀ, ಹೌದು ಇದು ಅಂತ ಹೇಳಿ ಏನು ಮಾತಾಡಿಲ್ಲ.
ನಾವು ಕಳ್ತನ ಮಾಡಕ್ ಹೋಗ್ತಾ ಇಲ್ಲ, ನಾವು ದುಡ್ಕೊಂಡ್ ತಿಂತಾ ಇದೀವಿ.
ನಾವ್ ಹೇಳಿದ್ವ ನಿನ್ನ ಕಳ್ತನ ಮಾಡ್ತಾ ಇದೀವಿ ಅಂತ ಹೇಳಿ.
ನಾವು ಕಂಪ್ಲೇಂಟ್ ನೋಟಿಸ್ ಕೊಟ್ಟಿದ್ಮೇಲೆ ಕಂಪ್ಲೇಂಟ್.
ಏನ್ ನೋಟಿಸ್? ಎಷ್ಟೇ ನೋಟಿಸ್? ಒಬ್ರು ತಂತೀರಿ ನೋಟಿಸ್. ಜನಕ್ಕೂ ತಗೊಳ್ರಿ, ತಗೊಳ್ರಿ ಜನಕ್ಕೂ.
ನೀ ಕೈ ತೋರಿಸಿ ಮಾತಾಡ್ಬೇಡಮ್ಮ, ಕೈ ತೋರಿಸಿ ಮಾತಾಡ್ಬೇಡ್ರಿ. ನಾವು ಅಫಿಷಿಯಲ್ಗಳೇ, ನಮ್ಗೊಂದು ಮರ್ಯಾದೆ ಇರುತ್ತೆ.
ಹತ್ತರು ತಗೊಳ್ರಿ, ಹತ್ತರು ತಗೊಳ್ರಿ. ಒಬ್ರದೇ ತಗೊಳ್ತೀರಾ ಕಂಪ್ಲೇಂಟ್?
ಏನ್ ಕಂಪ್ಲೇಂಟ್? ನೀ ಮಾತಾಡೋದು ಸೌಂಡ್ ಸೌಂಡ್ ರಿಪೋರ್ಟ್ ಬರ್ಲಿ.
ಹತ್ತರು ತಗೊಳ್ರಿ, ಹತ್ತರದು ಲೆಕ್ಕ, ಒಬ್ರ ಲೆಕ್ಕ ಅಲ್ಲ.
ರೇ. ಸೌಂಡ್ ರಿಪೋರ್ಟ್ ಬಂದ್ಮೇಲೆ ನೋಡೋಣ ಬಿಡ್ರಿ ಮೇಡಮ್ ಅವ್ರೆ.
ಕನ್ನಡ
ಹೋಗ್ರಿ ಹೋಗ್ರಿ ತಾಂಬೋಗ್ರಿ.
ನೀವು ಜಾಸ್ತಿ ಮಾತಾಡ್ಬೇಡ್ರಿ. ಲೈಸೆನ್ಸ್ ಇಲ್ಲದೆ ಮಾಡ್ತಾರೆ, ಕೊಡಲ್ಲ.
ಸರ್ ಲೈಸೆನ್ಸ್ ಕೊಡ್ರಿ, ಬೇಡ ಅಂತವ್ರ ಕೊಟ್ಟಿಲ್ಲ ಅಂದ್ರೆ ಹೋಗಿ.
ಲೈಸೆನ್ಸ್ ಕಳ್ತನ ಮಾಡ್ತೀರ, ಹೋಗಮ್ಮ. ನಾನು ನೋಡಿದ್ದೀನಿ.
ಹೌದು, ಹೋಗಮ್ಮ ಅಂತ ನೀನ್ ಹೇಳೋದಲ್ಲ.
ಅಧಿಕಾರ ಬರ್ತೀರಾ ಇಲ್ಲಿ?